ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಮಡಿಕೇರಿಯ ಕೋಟೆ ಮಾರಿಯಮ್ಮನ ಸನ್ನಿಧಿಗೆ ಕಳ್ಳರು ಕನ್ನ ಹಾಕಿದ್ದಾರೆ. ಸ್ಥಳಕ್ಕೆ ಪೊಲೀಸ್ ಶ್ವಾನದಳ ಮತ್ತು ಬೆರಳಚ್ಚು ತಜ್ಞರು ಧಾವಿಸಿ ತಪಾಸಣೆ ನಡೆಸಿದ್ದು, ಇಷ್ಟರಲ್ಲೇ ಕಳ್ಳರ ಜಾಡು ಸಿಗುವ ನಿರೀಕ್ಷೆ ಇದೆ. ಮಡಿಕೇರಿಯ ನಾಲ್ಕು ಶಕ್ತಿ ದೇವತೆಗಳಲ್ಲಿ ಒಂದಾಗಿರುವ ಶ್ರೀ ಕೋಟೆ ಮಾರಿಯಮ್ಮನ ಸನ್ನಿಧಿ ಪೆನ್ಷನ್ ಲೈನ್ ಬಡಾವಣೆಯಲ್ಲಿದೆ. ಶುಕ್ರವಾರ ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ಹಿನ್ನೆಲೆ ದೇವಿಗೆ ವಿಶೇಷ ಅಲಂಕಾರ ಮತ್ತು ಪೂಜೆ ನೆರವೇರಿಸಲಾಗಿತ್ತು. ದೇವಿಗೆ ಚಿನ್ನಾಭರಣ ತೊಡಿಸುವ ನಿರೀಕ್ಷೆಯಲ್ಲಿ ರಾತ್ರಿ ಕಳ್ಳರು ಕರಾಮತ್ತು ನಡೆಸಿದ್ದಾರೆ. ರಾತ್ರಿ 10ರಿಂದ ಬೆಳಗಿನ ಜಾವ 7 ಗಂಟೆ ಒಳಗೆ ಕೃತ್ಯ ನಡೆದಿರಬಹುದು ಎಂದು ಊಹಿಸಲಾಗಿದೆ. ದೇವಾಲಯದ ಹೊರ ಆವರಣದಲ್ಲಿರುವ ಸಿಸಿಟಿವಿ ಕ್ಯಾಮೆರಾಗಳನ್ನು ತಿರುಚಿರುವ ಕಳ್ಳರು ಗರ್ಭಗುಡಿಯ ಬೀಗ ಮುರಿದು ಒಳ ಪ್ರವೇಶಿಸಿದ್ದಾರೆ. ದೇವಿಗೆ ತೊಡಿಸಿದ್ದ ಬೆಳ್ಳಿಯ ಕಿರೀಟ ಮತ್ತು ಚಿನ್ನದ ದೃಷ್ಟಿಯನ್ನು ಕಳವು ಮಾಡಿದಲ್ಲದೆ ಹುಂಡಿಯನ್ನು ಎಗರಿಸಿದ್ದಾರೆ. ಹುಂಡಿಯಲ್ಲಿ ಅಂದಾಜು 2.5 ಲಕ್ಷ ಹಣವಿತ್ತೆಂದು ದೇವಾಲಯ ಸಮಿತಿ ಹೇಳಿದೆ. ಸುಮಾರು 10 ಗ್ರಾಂನಷ್ಟು ಚಿನ್ನ ಕಳುವಾಗಿದೆ.
ನಿನ್ನೆ ರಾತ್ರಿ ಒಂದು ಅಂದಾಜು ಒಂದು 10 ಗಂಟೆಯಿಂದ 17, ಇವತ್ತು ಬೆಳಿಗ್ಗೆ ಒಂದು 7 ಗಂಟೆಯ ಆ ಅವಧಿಯಲ್ಲಿ ನಮ್ಮ ದೇವಾಲಯ ಕಳುವಾಗಿದ್ದು ನಮಗೆ ತಿಳಿದು ಬಂದ ಮೇಲೆ ನಾವು ಬಂದು ವಿಚಾರಿಸಿದಾಗ ದೇವಾಲಯದ ಹುಂಡಿ ಮತ್ತು ದೇವಾಲಯದ ಮುಖ್ಯ ದ್ವಾರವನ್ನು ಒಡೆದು ದೇವಾಲಯ ಒಳಗೆ ಪ್ರವೇಶಿಸಿ ಕೆಲವು CC ಕ್ಯಾಮರಾಗಳನ್ನು ಹಾಳು ಮಾಡಿ ಒಳಗೆ ಹೋಗಿ ಹುಂಡಿ ಹಾಗೂ ಗರ್ಭಗುಡಿಯನ್ನು ಒಡೆದು ಗರ್ಭಗುಡಿಯಲ್ಲಿರತಕ್ಕಂಥ ಕೆಲವು ದೇವರಿಗೆ ನಾವು ದಿನನಿತ್ಯ ಬಳಸುವಂಥ ಕಿರೀಟ ಹಾಗೂ ಆಭರಣಗಳನ್ನು ದೋಚಿದ್ದು ಕಂಡು ಬಂದಿದೆ. ಅದು ಈಗ ಯಾವ್ದ್ರದ್ದು ಲೆಕ್ಕ, ಅದು ಹುಂಡಿದು ಲೆಕ್ಕ ಒಂದು ಅಂದಾಜು ಒಂದು 2.5 ಲಕ್ಷ ಇರ್ಬೋದು ಅಂದಾಜು. ಮತ್ತು ಚಿನ್ನಾಭರಣಗಳು ಒಂದು ಸ್ವಲ್ಪ ಅದು ಅಂದಾಜು ಆಗಿಲ್ಲ, ಸ್ವಲ್ಪ ನೋಡಿ ಅದು ನೋಡಬೇಕು. ಅದು ಅದ್ರ ಬಗ್ಗೆ ನಾವು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪೊಲೀಸರು ತನಿಖೆ ಹಂತದಲ್ಲಿ ಇದೆ. ಪೊಲೀಸರು ಸದಾ ಬೆಳಿಗ್ಗೆ ನಾವು ಏನು ಇನ್ಫಾರ್ಮ್ ಮಾಡಿದ್ವಿ, ಇಮಿಡಿಯೇಟ್ ಬಂದು ಕಾರ್ಯಪ್ರವೃತ್ತರಾಗಿದ್ದಾರೆ. ಇನ್ನು ನೋಡಬೇಕು ಯಾರು ಏನು ಹೇಗೆ ಅಂತ ಪೊಲೀಸರು ತನಿಖೆಯಲ್ಲಿ ಇದೆ. CC camera ಇದೆ. CC camera ಸ್ವಲ್ಪ ಕ್ಯಾಮರಾನ ಅವರು ಸ್ವಲ್ಪ ಹಾಳು ಮಾಡಿದ್ದಾರೆ.
ಶನಿವಾರ ಬೆಳಿಗ್ಗೆ ದೇವಾಲಯದ ಸಿಬ್ಬಂದಿ ಬಂದಾಗ ಕಳ್ಳತನ ನಡೆದಿರುವುದು ದೃಢವಾಗಿದೆ. ಈ ಬಗ್ಗೆ ಆಡಳಿತ ಮಂಡಳಿ ನಗರ ಪೊಲೀಸರಿಗೆ ದೂರು ನೀಡಿದ್ದು, ಪೊಲೀಸರು ತಪಾಸಣೆ ನಡೆಸಿದ್ದಾರೆ. ಸಿಸಿಟಿವಿ ಸಿಆರ್ಡಿಯನ್ನು ಪರೀಕ್ಷೆಗೆ ಒಳಪಡಿಸಲಾಗಿದೆ. ಶ್ವಾನದಳ ಹಾಗೂ ಬೆರಳಚ್ಚು ತಜ್ಞರು ಅಗತ್ಯ ಮಾಹಿತಿ ಕಲೆ ಹಾಕಿದ್ದಾರೆ. ವರಮಹಾಲಕ್ಷ್ಮಿ ಪೂಜೆಯ ಬಳಿಕ ದೇವಿಯ ಬೆಲೆ ಬಾಳುವ ಚಿನ್ನಾಭರಣಗಳನ್ನು ಲಾಕರ್ನಲ್ಲಿಟ್ಟು ಭದ್ರಪಡಿಸಲಾಗಿತ್ತು ಎನ್ನಲಾಗಿದೆ. ಕತ್ತಲಲ್ಲಿ ಕಳ್ಳರು ಕೈಗೆ ಸಿಕ್ಕ ಸಣ್ಣ ಪುಟ್ಟ ಆಭರಣ ಮತ್ತು ಹುಂಡಿಯನ್ನು ಹೊತ್ತೊಯ್ದಿದ್ದಾರೆ.